ಇನ್ನು ಎನ್ DharamSingh ಅವರ ನಿಧನ ನಿಜಕ್ಕೂ ಕೂಡ ಗಣ್ಯರಿಗೆ ದೊಡ್ಡ ಶಾಕ್ ನೀಡಿದೆ. ಅದರಲ್ಲೂ ಕೂಡ ಈ ಹಿಂದೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಯಾಗಿದ್ದಂತಹ ಹಿರಿಯ ನಾಯಕ ದಿಗ್ವಿಜಯ್ ಸಿಂಗ್ ಅಕ್ಷರಶಃ ಕಣ್ಣೀರು ಹಾಕಿದ್ರು. ಯಾಕಂದ್ರೆ DharamSingh ಅವರು ದಿಗ್ವಿಜಯ್ ಸಿಂಗ್ ಅವರ ಜೊತೆ ಕೂಡ ಅತ್ಯಂತ ಆಪ್ತರಾಗಿದ್ರು. ಹೈಕಮಾಂಡ್ ನಲ್ಲಿ ದಿಗ್ವಿಜಯ್ ಸಿಂಗ್ ಅವರ ಜೊತೆಗೆ ಅವರು ಹೆಚ್ಚಿನ ಒಡನಾಟವನ್ನ ಇಟ್ಟುಕೊಂಡಿದ್ರು. ದಿಗ್ವಿಜಯ್ ಸಿಂಗ್ ಅವರು ಪ್ರತಿ ಬಾರಿ ಈ ಕಡೆ ಬಂದಾಗ ಕೂಡ DharamSingh ಅವರನ್ನ ಭೇಟಿಯಾಗದೆ ಹೋಗ್ತಾ ಇರ್ಲಿಲ್ಲ. ಅವರಿಬ್ಬರ ಒಡನಾಟ ಹಲವು ದಶಕಗಳದ್ದು ಕೂಡ. ಈಗ ದಿಗ್ವಿಜಯ್ ಸಿಂಗ್ ಅಲ್ಲಿ ಆಗಮಿಸಿದ್ದಾರೆ ಪಾರ್ಥಿವ ಶರೀರದ ಅಂತಿಮ ದರ್ಶನ ಪಡ್ಕೊಳ್ಳೋದಕ್ಕೆ. ಈ ಸಂದರ್ಭ ಅವರಿಗೆ ದುಃಖವನ್ನ ತಡೆದುಕೊಳ್ಳೋದಕ್ಕೆ ಸಾಧ್ಯ ಆಗದೆ ಕಣ್ಣೀರು ಹಾಕಿದ್ರು.
ಎಲ್ಲವರಿಗೆ ಅವಕಾಶ ಮಾಡಿಕೊಡ್ರಿ, ಎಲ್ಲರಿಗೆ ದರ್ಶನ ಭಾಗ್ಯ ಸಿಗ್ತದ, ದರ್ಶನ ಮಾಡ್ರಿ. ದಿಗ್ವಿಜಯ್ ಸಿಂಗ್ ಅವರು ಬಂದಿದ್ದಾರೆ ಜೇವರ್ಗಿಗೆ. ಸನ್ಮಾನ್ಯ DharamSingh ಸಾಹೇಬರು ದರ್ಶನ ಪಡ್ತಾ ಇದ್ದಾರೆ. ಎಲ್ಲ ಜನರಲ್ಲಿ ವಿನಂತಿ ಮಾಡ್ಕೊತೀನಿ, ಕೈ ಮುಗಿದು ತಮ್ಗೆಲ್ಲರೂ ದರ್ಶನ ಆಗತ್ತದ.
ರಜಪೂತ ಸಂಪ್ರದಾಯದಂತೆ DharamSingh ಅಂತ್ಯ ಸಂಸ್ಕಾರ ನೆರವೇರಿಸಲಾಗುತ್ತೆ. ಹಿರಿಯ ಮಗ ವಿಜಯ್ ಸಿಂಗ್ ರಿಂದ ಅಂತಿಮ ವಿಧಿವಿಧಾನಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದ್ದು, ಮೊದಲು ವಿಜಯ್ ಹೊಳೆಗೆ ಹೋಗಿ ಮುಡಿಯನ್ನ ಕೊಡ್ತಾರೆ. ಅಲ್ಲಿಂದ ಗಡಿಗೆಯಲ್ಲಿ ನೀರು ತುಂಬಿ ನೆಲೋಗಿಗೆ ಬರ್ತಾರೆ. ನಂತರ ವಿಜಯ್ ನೆಲೋಗಿಗೆ ಬಂದ ನಂತರ ಗಂಧದ ಕಟ್ಟಿಗೆಯ ಚಿತೆಯಲ್ಲೇ ಪಾರ್ಥಿವ ಶರೀರವನ್ನ ದಹನ ಮಾಡಬೇಕು. ಅದಕ್ಕೆ ಮುಂಚೆ ಪಾರ್ಥಿವ ಶರೀರಕ್ಕೆ ಹೊಳೆಯಿಂದ ತಂದಂತಹ ನೀರನ್ನ ಕಾಯಿಸಿ ಪಾರ್ಥಿವ ಶರೀರಕ್ಕೆ ಎರೆಯಬೇಕು. ಶರೀರ ದಹನ ಮಾಡಲಾಗತ್ತೆ. ಗಡಿಗೆ ನೀರು ತುಂಬಿಕೊಂಡು 3 ಸುತ್ತು ವಿಜಯ್ ಸುತ್ತಬೇಕು. 3 ಸುತ್ತು ಸುತ್ತಿದ ಮೇಲೆ ವಿಜಯರಿಂದ ಚಿತೆಗೆ ಬೆಂಕಿ ಇಡಲಾಗುತ್ತೆ. ಬಳಿಕ ತಿರುಗಿ ನೋಡದಂತೆ ಅವರು ಮನೆ ಕಡೆಗೆ ಹೋಗ್ಬೇಕು. 13 ದಿನ ತಾವೇ ಅಡುಗೆ ಮಾಡಿ ತಿನ್ಬೇಕು. 14ನೇ ದಿನ ಊರಿನವರಿಗೆ ಹೋಳಿಗೆ ಊಟವನ್ನ ಮಾಡಿಸಬೇಕು. ಇದು ಹಿಂದೂ ರಜಪೂತ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರವನ್ನ ನೆರವೇರಿಸುವಂತಹ ಪರಿ. ಎನ್ DharamSingh ಅವರ ಹಿರಿಯ ಮಗ ವಿಜಯ್ ಸಿಂಗ್ ಈ ಅಂತ್ಯ ಸಂಸ್ಕಾರದ ವಿಧಿವಿಧಾನಗಳನ್ನ ನೆರವೇರಿಸಬೇಕಾಗತ್ತೆ.
ಈ ನಮ್ಮ ರಜಪೂತ್ ಸಮಾಜ ಸಂಪ್ರದಾಯ ಪ್ರಕಾರ ಅಂದರೆ ಈ ಸದ್ಯ ಜೇವರ್ಗಿಯಲ್ಲಿ ಬಂದಿದ್ದಾರೆ, ಇಲ್ಲಿ ನೆಲಗಿಯಲ್ಲಿ ಬರ್ತಿದ್ದಾರೆ ಸರ್. ಬಂದ ಮೂಲಕ ವಿಜಯ್ ಸಿಂಗ್ ಸಾಹೇಬರಿಗೆ ಹೊಳೆಯಲ್ಲಿ ಒಯ್ದು ಅವ್ರ ಮುಡುಪನ್ನು ಅಲ್ಲಿ ಕೊಟ್ಟ ಮೂಲಕ ಅಲ್ಲಿ ಒಂದು ಗಡಿಗೆ ತುಂಬಿಕೊಂಡು ಇಲ್ಲಿಗೆ ಬರ್ಬೇಕು ಸರ್. ಇಲ್ಲಿ ಬಂದ ಮೂಲಕ ಅವು ನೀರು ಕಾಸಿ ಅವ್ರ ತಂದೆಯವ್ರಿಗನ್ನು ಎರೆದು ಆಮೇಲೆ ಅಲ್ಲಿ ಅಂತ್ಯ ಸಂಸ್ಕಾರ ನಡೀತದೆ ಸರ್. ಆಮೇಲೆ ಏನಾಗ್ತದೆ, ಮತ್ತೊಂದು ಗಡಿಗೆ ತುಂಬಿಕೊಂಡು 3 ರೌಂಡ್ ಹೊಡಿಬೇಕು ಸರ್. 3 ರೌಂಡ್ ಹೊಡೆದ ಮೊಳಕೆ ಆ ಗಡಿಗೆ ಹೊಡೆದು ಹಿಂದೆ ಹೊಳೆ ನೋಡದೆ ಮನೆ ಕಡೆ ಹೋಗ್ಬೇಕು ಸರ್. ಮನೆಗೆ ಹೋದ ನಂತರ 13 ದಿವಸ ತನ ತಮ್ಮ ಸ್ವಂತ ಕೈಲಿ ಅಡಿಗೆ ಮಾಡಿಕೊಂಡು ಊಟ ಮಾಡ್ತಾರೆ ಸರ್. ಆಮೇಲೆ 14ನೇ ದಿವ್ಸ ಕೈ ಊಟ ಅಂತ ಹೇಳ್ತಾರೆ, ಸಹಿ ಊಟ. ಆಮೇಲೆ ಎಲ್ಲರೂ ಹೋಳಿಗೆ ಅದು ಮಾಡಿ ಊಟ ಮಾಡಿ ಎಲ್ಲ ಮಂದಿ ಮಕ್ಕಳನ್ನು ಕಲಿತು ಅದನ್ನು ಇದು ಮಾಡ್ತಿದ್ದೇವೆ ಸರ್ ನಾವು.
ಇಲ್ಲಿ ಯಾವ ರೀತಿ ಸಂಪ್ರದಾಯ ಆಗುತ್ತೆ ಇಲ್ಲಿ?
ಸಂಪ್ರದಾಯ ಏನ್ರಿ, ಗಂಧದ ಕಟ್ಟಿಗೆ ರೀ, ವಿತಾರ ಕಟ್ಟಿಗೆಗಳು ತಂದು ಇಲ್ಲೆಲ್ಲ ಒಲಿ ಅಗ್ನಿ ಮಾಡ್ರಿ ಆ ತರಕಾರಿ ಮಾಡ್ತೇವ್ರಿ ಸರ್. ಅವ್ರ ಹಿರಿಯ ಮಗನೇ ಮಾಡ್ಬೇಕ್ರಿ ಅದು, ಮತ್ತು ಸಣ್ಣ ಮಗ ಮಾಡ್ಲಿಕ್ಕೆ ಆಗಲ್ರಿ ಸರ್ ಅದು.